ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಸ್ವಾಹಾರ ಪುಸ್ತಕಂತ ಬುಧವಾರದ ದಿನ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ ಮತ್ತು ಸುಸ್ವಾಗತ. ನಮ್ಮ ಸ್ವಾಹ ಸ್ಟೋರ್ಸಲ್ಲಿ ಅನೇಕ ರೀತಿಯಾದ ಪೂಜಾ ಸಾಮಗ್ರಿಗಳು, 6, 12, 24 ಗಂಟೆ ಉಳಿತಕ್ಕಂಥ ಮೋಲ್ಡೆಡ್ ತುಪ್ಪದ ದೀಪಗಳು ಎಲ್ಲವೂ ಕೂಡ ನಿಮಗೆ ಪೂಜಾ ಸಂಬಂಧಪಟ್ಟಿರ್ತಕ್ಕಂಥ ಎಲ್ಲ ಸಿಗ್ತದೆ. ಕೆಳಗಿನ ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಸ್ವಾಹದ ಸ್ಟೋರ್ಸ್ದ ವೆಬ್ಸೈಟ್ ಇದೆ, ಕ್ಲಿಕ್ ಮಾಡಿ, ನಿಮಗೆಲ್ಲ ಕೂಡ ನಿಮಗೆ ಅದರಲ್ಲಿ ಲಭ್ಯವಾಗ್ತದೆ. ಈ ದಿನ ಬುಧವಾರ ದ್ವಾದಶ ರಾಶಿಗಳ ಫಲಾನುಫಲಗಳು ತಿಳ್ಕೊಳ್ತಕ್ಕಂಥ ಸಮಯ. ಜೊತೆಗೆ ಮಾನಸಿಕವಾಗಿ ಅಸ್ವಸ್ಥವಾಗಿದ್ದಾರೆ ರಿಮೋಟ್ ಪರ್ಸನ್, ಇದಕ್ಕೆ ನಿಮಗೆ ಆಲ್ರೆಡಿ ನಾನು ಹೇಳಿದ್ದೇನೆ, ಮತ್ತೆ ರಿಪೀಟ್ ಮಾಡ್ತಾ ಇದ್ದೇನೆ. ಸ್ವಾಭಾವಿಕವಾಗಿರ್ತಕ್ಕಂಥ ಒಂದು ವಿಧಾನದಿಂದ ಆ ರಿಮೋಟ್ ಆಗಿರ್ತಕ್ಕಂಥ ಪರ್ಸನಾಲಿಟಿಯನ್ನು ಸ್ವಲ್ಪ ಪಾಸ್ಟ್ ಮಾಡ್ತಕ್ಕಂಥದ್ದು ಇರ್ತದೆ. ಅದು ಹೇಗೆ ಅಂತ ತಿಳಿಸ್ಕೊಡ್ತೇನೆ ನಾನು, ನೋಡ್ತಾ ಇರಿ. ಈ ದಿನ ಮೊದಲು ಪಂಚಾಂಗವನ್ನು ಪಠಣೆ ಮಾಡಿ ತದನಂತರ ದ್ವಾದಶ ರಾಶಿಗಳ ಫಲಾನುಫಲಗಳು ತಿಳ್ಕೊಳ್ತಕ್ಕಂಥದ್ದು ಮಾಡೋಣ. ಬುಧವಾರ ಈ ದಿನ ದ್ವಾದಶ ತಿಥಿ ಇರ್ತಕ್ಕಂಥದ್ದು, ಕೃಷ್ಣಪಕ್ಷ, ಸಿದ್ಧಿಯೋಗ ಇರ್ತಕ್ಕಂಥ ಸಮಯ, ತೈತುಲ ಹಾಗೆ ಗರಜಕರಣ ಇರ್ತಕ್ಕಂಥದ್ದು. ಚಂದ್ರ ಪುನರ್ವಸು ನಕ್ಷತ್ರ ಮಿಥುನ ರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಮಧ್ಯಾಹ್ನ 12:23 1 ಗಂಟೆ 57 ನಿಮಿಷದವರೆಗೂ. ಯಮಗಂಡ ಕಾಲ ಬೆಳಗ್ಗೆ 7:43 9:16 ನಿಮಿಷದವರೆಗೂ. ಗುಳಿಕ ಕಾಲ ಬೆಳಗ್ಗೆ 10:50 ಮಧ್ಯಾಹ್ನ 12:23 ನಿಮಿಷದವರೆಗೂ. ಹಾಗೆ ಈ ದಿನ ದುಷ್ಟ ಮುಹೂರ್ತವನ್ನು ವೀಕ್ಷಣೆ ಮಾಡೋದಂದರೆ ಬೆಳಗ್ಗೆ 11:58 ಮಧ್ಯಾಹ್ನ 12:05 ನಿಮಿಷದವರೆಗೂ. ಹಾಗೆ ಕಂಟಕ ಮೃತ್ಯು ದೋಷ ಇರ್ತಕ್ಕಂಥದ್ದು ಸಂಜೆ 5:11 6:03 ನಿಮಿಷದವರೆಗೂ. ಚಂದ್ರ ಈ ದಿನ ಸಹಿತವಾಗಿ ಮಿಥುನ ರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಹಾಗಾಗಿ ದ್ವಾದಶ ರಾಶಿಗಳ ಈ ದಿನದ ಫಲಾಫಲ, ಗಜಕೇಸರಿ ಯೋಗ, ಗುರುವಿನ ಒಂದು ಅಂಶ ಯಾರಿಗೆ ಚೆನ್ನಾಗಿರ್ತಕ್ಕಂಥದ್ದಿರುತ್ತೆ. ಮೊದಲು ಮೇಷರಾಶಿಯವರ ಫಲ. ಮೇಷರಾಶಿಯವರಿಗೆ ಪ್ರಯಾಣಗಳು ಇದ್ದಕ್ಕಿದ್ದಾಗೆ ಬರ್ತದೆ, ದೂರ ಪ್ರಯಾಣಗಳು, ಕೆಲವೊಂದು ಅಡೆತಡೆಗಳು ಕೂಡ ಬರ್ತಕ್ಕಂಥದ್ದಿರ್ತದೆ. ಸ್ವಲ್ಪ ಮಟ್ಟಿಗೆ ಶುಭತ್ವ ಹಾಗೆ ನಷ್ಟವನ್ನು ಅನುಭವಿಸ್ತಕ್ಕಂಥ ದಿನ. ಆದರೆ ದೈವಿಕವಾಗಿರ್ತಕ್ಕಂಥ ಮನೋಭಾವತೆ, ಧರ್ಮ ಪ್ರಚಾರತೆ, ಧರ್ಮಕ್ಕೋಸ್ಕರ ಈ ದಿನ ಮುಡಿಪಾಗಿರ್ತಕ್ಕಂಥ ದಿನ, ಧಾರ್ಮಿಕ ಮಾತುಕತೆಗಳು ಕೂಡ ಈ ಮೇಷರಾಶಿಯವರಿಗೆ ದಿನ ಜರುಗ್ತಕ್ಕಂಥದ್ದು ಇರ್ತದೆ. ಕೆಲವೊಂದು ಸಂಧಾನದ ಮೂಲಕ ಶುಭತ್ವವನ್ನು ಕೂಡ ನೋಡ್ತಕ್ಕಂಥದ್ದಿದೆ.
ಮೇಲಾಗಿ ಧೈರ್ಯದಿಂದ ಅನೇಕ ವಿಚಾರಗಳನ್ನು ತಾವು ಗೆಲ್ತೀರಿ. ಮೇಷರಾಶಿ ವಿದ್ಯಾರ್ಥಿಗಳಿಗೆ ಸ್ವಲ್ಪ ಸೋಂಬೇರಿತನ, ಹಿನ್ನಡತೆ ಇರತಕ್ಕಂಥ ದಿನ. ಈ ಚಾಲಕರಿಗೆ ಸ್ವಲ್ಪ ಹಿನ್ನಡೆ ಇರತಕ್ಕಂಥ ದಿನ. ರೈತರಿಗೆ ಹಿನ್ನಡೆ ಇರತಕ್ಕಂಥ ದಿನ. ಅಷ್ಟು ಉತ್ತಮತೆಯನ್ನು ತೋರಿಸ್ತಾ ಇಲ್ಲ. ವಿದೇಶ ಪ್ರಯಾಣ ಅಥವಾ ಬೇರೆ ಸ್ಥಳಾಂತರ ಪ್ರಯಾಣಗಳಲ್ಲಿ ಸ್ವಲ್ಪ ಯಶಸ್ಸನ್ನು ಸಿಗ್ತಕ್ಕಂಥದ್ದಿರುತ್ತೆ. ಸಾಧ್ಯವಾದಷ್ಟು ಗುರುವಿನ ನಾಮಸ್ಮರಣೆ, ಗುರುವಿನ ಒಂದು ಧ್ಯಾನ ಇವೆಲ್ಲ ನಿಮಗೆ ಶುಭತ್ವವನ್ನು ಕೊಡುತ್ತೆ. ಹಾಗೆ ವೃಷಭ ರಾಶಿಯವರ ಈ ದಿನದ ಫಲಾಫಲ. ಅಫ್ಕೋರ್ಸ್ vrishabha rashi ವ್ಯಾಪಾರ ವಹಿವಾಟುಗಳು, ಇದ್ದಕ್ಕಿದ್ದಾಗೆ ಹಣದ ಅರಿವು ಚೆನ್ನಾಗಿರ್ತಕ್ಕಂಥದ್ದು ಇರ್ತದೆ. ಆಮೇಲೆ ಕುಟುಂಬಕ್ಕೋಸ್ಕರ ವಿಶೇಷ ಕಾಳಜಿಯನ್ನು ವಹಿಸ್ತಕ್ಕಂಥದ್ದು ವೃಷಭ ರಾಶಿಯವರಿಗಿದೆ. ಜೊತೆಗೆ ವ್ಯಾಪಾರ ವಹಿವಾಟುಗಳು ಲಾಭದಲ್ಲಿ ಇರ್ತಕ್ಕಂಥದ್ದು ಇರುತ್ತೆ. ಕೇವಲ ಮಾತಿನಿಂದ ಸಿಕ್ಕಾಪಟ್ಟೆ ಹಣ ಮಾಡ್ತಕ್ಕಂಥ ದುಡ್ಡು ಈ ದಿನ ಒಂದು ವೃಷಭ ರಾಶಿಯವರಿಗೆ ತೋರಿಸ್ತಾ ಇದೆ. ಮಕ್ಕಳ ವಿಚಾರದಲ್ಲಿ ಸ್ವಲ್ಪ ಶುಭತ್ವ ಇರತಕ್ಕಂಥದ್ದು, ಲಾಭವನ್ನು ಬರ್ತಕ್ಕಂಥದ್ದು. ಸಂಬಂಧಗಳಲ್ಲಿ ವಿಶೇಷವಾಗಿರ್ತಕ್ಕಂಥ ಫಲಗಳನ್ನು ತಾವು ನೋಡ್ತೀರಿ. ವಿದ್ಯಾರ್ಥಿಗಳಿಗೂ ಶುಭತ್ವ, ಎಲ್ಲ ಒಂದು ಕಾರ್ಯಕ್ಷೇತ್ರದವರಿಗೂ ಕೂಡ ಈ ದಿನ ಸ್ವಲ್ಪ ಮಟ್ಟಿಗೆ ಶುಭತ್ವ, ಕಂಕಣ ಯೋಗಭಾಗ್ಯ ಲಭ್ಯ ಇರತಕ್ಕಂಥದ್ದು ವೃಷಭ ರಾಶಿಯವರಿಗೆ ತೋರಿಸ್ತಾ ಇದೆ. ಸಾಧ್ಯವಾದಷ್ಟು ಶುಭ ಇರೋದ್ರಿಂದ ರಾಯರ ನಾಮಸ್ಮರಣೆ ಇನ್ನಷ್ಟು ಶುಭವನ್ನು ಕೊಡ್ತದೆ. ಹಾಗೆ ಮಿಥುನ ರಾಶಿಯವರಿಗೆ ಅಹಂ ಕಡಿಮೆ ಮಾಡ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ಕೆಲವೊಂದು ವಿಚಾರಗಳು ಆರೋಗ್ಯದಲ್ಲಿ ಚೆನ್ನಾಗಿರ್ತಕ್ಕಂಥದ್ದು ನಾವು ನೋಡಿದ್ವಿ. ಸ್ವಲ್ಪ ಅಹಮ್ಮಿಂದ ಸಾಂಸಾರಿಕ ಜೀವನ ಸಮಸ್ಯೆ ಬರ್ತದೆ. ಬಟ್ ಬೇರೆ ವಿಚಾರದಲ್ಲಿ, ಕೆಲಸದ ವಿಚಾರದಲ್ಲೇ ಆಗಿರ್ಬೋದು, ಮತ್ತೊಂದು ವಿಚಾರದಲ್ಲಾಗಿರ್ಬೋದು, the best day ಕೂಡ ಮಿಥುನ ರಾಶಿಯವರಿಗೆ. ಮೆಲಗಿ ಚಂದ್ರನ ಸ್ಥಾನ ಸ್ವತಃ ಮಿಥುನ ರಾಶಿಯಲ್ಲಿದೆ. ಮನಸ್ಥಿತಿ ಸದೃಢವಾಗಿಟ್ಕೊಳ್ತಕ್ಕಂಥದ್ದು, ಯಾವುದಾದ್ರೂ ಒಂದು ನಿರ್ಧಾರಗಳನ್ನು ತಗೊಳ್ತಕ್ಕಂಥದ್ದು ಶುಭತ್ವ. ಬಟ್ ಒಂದು ಆಲೋಚನೆಗಳು, ಅನೇಕ ರೀತಿಯಾದಂಥ ಆಲೋಚನೆಗಳು ಇರ್ತಕ್ಕಂಥ ದಿನ. ಆದರೂ ಧೈರ್ಯ ಇರ್ತಕ್ಕಂಥದ್ದು ಈ ದಿನ ನೋಡಿದ್ವಿ. ರಾಯರ ಕುರಿತು ಆರಾಧನೆ ನಿಮಗೆ ಶುಭತ್ವವನ್ನು ತರ್ತದೆ. ಹಾಗೆ ಕಟಕ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು. ಕಟಕ ರಾಶಿಯವರಿಗೂ ಕೂಡ ದೈವಿಕವಾಗಿರ್ತಕ್ಕಂಥ ಮನೋಭಾವ, ದೇವತಾ ಕೆಲಸಗಳಲ್ಲಿ ತಲ್ಲೀನತೆ ಇರ್ತಕ್ಕಂಥದ್ದು ಇರ್ತದೆ. ಸ್ವಲ್ಪ ಆರೋಗ್ಯದ ಬಗ್ಗೆ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಅತಿ ಮುಖ್ಯ. ನಷ್ಟದ ದಿನ ಕೂಡ, ಸ್ವಲ್ಪ ನಷ್ಟವನ್ನು ಅನುಭವಿಸ್ತಕ್ಕಂಥ ದಿನ. ದೂರ ಪ್ರಯಾಣಗಳು ತಮಗೂ ಲಭ್ಯತೆ ಇರ್ತಕ್ಕಂಥದ್ದು ಇರ್ತದೆ. ಆದರೆ ಕೆಲವೊಂದು ಸೋಂಬೇರಿತನ, ವಿದ್ಯಾರ್ಥಿಗಳಿಗೆ ಶುಭವಲ್ಲ. ವ್ಯಾಪಾರ ವಹಿವಾಟುಗಳಲ್ಲಿ ಕೊಂಚ ನಷ್ಟವನ್ನು ಅನುಭವಿಸ್ತಕ್ಕಂಥದ್ದು ಈ ದಿನ ತೋರಿಸ್ತದೆ. ಅನ್ನೆಸೆಸರಿಯಾಗಿ ಬಂಡವಾಳ ರಹಿತವಾಗಿರ್ತಕ್ಕಂಥ ಕೆಲಸಗಳನ್ನು ಮಾಡೋದ್ರಿಂದ ಮಾತ್ರ ನಿಮಗೆ ಶುಭತ್ವ ಇರ್ತದೆ. ಸಾಧ್ಯವಾದರೆ ಕಡಲೆಕಾಳಿನ ಫಲಹಾರವನ್ನು ಶಿವನ ದೇವಸ್ಥಾನದಲ್ಲಿ ಹಂಚಿ, ನಷ್ಟದ ಪ್ರಮಾಣ ಕಡಿಮೆ ಆಗುತ್ತೆ, ಆರೋಗ್ಯದಲ್ಲಿ ಬರ್ತಕ್ಕಂಥ ಸಮಸ್ಯೆ ಕಡಿಮೆ ಆಗ್ತದೆ. ಸಿಂಹರಾಶಿಯವರೆಗೂ ಈ ದಿನ ಸಹಿತವಾಗಿ ಶುಭತ್ವ ಇರ್ತಕ್ಕಂಥ ದಿನ.
ಅನೇಕ ಲಾಭವನ್ನು ಪಡಿತಕ್ಕಂಥ ದಿನ. ಪುತ್ರರಿಂದ ಲಾಭವನ್ನು ಪಡಿತಕ್ಕಂಥ ದಿನ. ಹಣಕಾಸು ವಹಿವಾಟುಗಳಲ್ಲಿ ಚೆನ್ನಾಗಿರ್ತಕ್ಕಂಥ ದಿನ. ಆದರೆ ಅವಮಾನಗಳನ್ನು ಎದುರಿಸ್ತಕ್ಕಂಥ ದಿನವೂ ಕೂಡ ಆಗುತ್ತೆ. ಹಾಗಾಗಿ ಶನಿಯ ಆರಾಧನೆಯನ್ನು ಮಾಡ್ಕೊಳ್ಳಿ, ಅಥವಾ ಶಿವನ ಆರಾಧನೆಯನ್ನು ಸಿಂಹರಾಶಿಯವರು ಮಾಡ್ಕೊಳ್ತಕ್ಕಂಥದ್ದು ಅತಿ ಮುಖ್ಯ. ಹಾಗೆ ಕನ್ಯಾ ರಾಶಿಯವರಿಗೆ ಈ ದಿನ ಸಹಿತವಾಗಿ ಶುಭತ್ವ ಇರತಕ್ಕಂಥ ದಿನ. ಆದರೆ ವೈವಾಹಿಕ ಜೀವನ ಸ್ವಲ್ಪ ಮಟ್ಟಿಗೆ ಫ್ಲಕ್ಚುಯೇಟಿಂಗ್ ಇರುತ್ತೆ. ಬಿಸ್ನೆಸ್ಸಲ್ಲಿ ಒಂದು ಸ್ಥಾನಮಾನವನ್ನು, ಅಲಂಕಾರವನ್ನು ಮಾಡ್ತಕ್ಕಂಥ ದಿನ. ಕೆಲಸದಲ್ಲಿ ಉತ್ಕೃಷ್ಟತೆ, ಹೊಸ ಕಲಿಕೆಯನ್ನು ಕಲಿತಕ್ಕಂಥದ್ದು, ಏನಾದರೂ ಹೊಸ ಸಬ್ಜೆಕ್ಟ್ ಬಗ್ಗೆ ಅಧ್ಯಯನವನ್ನು ಮಾಡ್ತಕ್ಕಂಥ ದಿನ. ಧೈರ್ಯದಿಂದ ಸಕಲವನ್ನು ಗೆಲ್ತೀರಿ. ಒಂದು ಉತ್ತಮವಾಗಿರ್ತಕ್ಕಂಥ ಪೊಸಿಷನನ್ನು ಅಲಂಕಾರ ಮಾಡ್ತಕ್ಕಂಥದ್ದಿದೆ. ಶುಭತ್ವ ಇರತಕ್ಕಂಥ ದಿನ ಕೂಡ ಈ ದಿನ ಒಳ್ಳೆಯದು. ಹಾಗೆ ತುಲಾರಾಶಿಯವರಿಗೆ ಖಂಡಿತ ನೋಡಿ, ಈ ದಿನ ಒಂದು ಹೊಸ ವಿಚಾರಗಳು ಅಂದರೆ ಬದಲಾವಣೆ ಇರತಕ್ಕಂಥ ದಿನ. ಕೆಲಸದಲ್ಲಿ ಕೆಲವೊಂದು ಬದಲಾವಣೆ, ತಮ್ಮ ಪ್ರಯತ್ನದಿಂದ ಕೆಲವೊಂದು ಬದಲಾವಣೆ, ಕ್ರಿಯೇಟಿವ್ ಇಲ್ಲಿ ಒಂದು ಬದಲಾವಣೆ, ಒಟ್ಟಾರೆಯಾಗಿ ಬದಲಾವಣೆ ದಿನ. ಪ್ರಯಾಣಗಳು, ದೂರ ಪ್ರಯಾಣಗಳಿರ್ತಕ್ಕಂಥದ್ದು ಹೌದು. ಯಾರ್ಯಾರು ತುಲಾರಾಶಿಯಲ್ಲಿದ್ದೀರೋ ಕಾರ್ಯ ಸಾಧನೆಗೆ ಎತ್ತಿದ ದಿನ. ಮಕ್ಕಳಿಂದ ಶುಭತ್ವ, ಹಿರಿಯರಿಂದ ಶುಭತ್ವ ಇರ್ತಕ್ಕಂಥದ್ದು. ತಮ್ಮ ನಿರ್ಗಳವ ಮಾತುಕತೆಗಳಿಂದ ಕೆಲವೊಂದು ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ತಿದ್ದೀರ. ಸಂಧಾನದ ಮೂಲಕ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ತೀರಾ. ಕೋರ್ಟ್ ಕಚೇರಿ ವಿಚಾರದಲ್ಲಿ ಶುಭತ್ವ ಇರ್ತಕ್ಕಂಥ ದಿನ ತುಲಾರಾಶಿಯವರು. ವಿದ್ಯಾರ್ಥಿಗಳಿಗೆ ಸ್ವಲ್ಪ ಸೋಂಬೇರಿತನ ಕಾಡ್ತಕ್ಕಂಥದ್ದು ಇರುತ್ತೆ. ಆದರೂ ಕೂಡ ಶುಭದ ದಿನದಲ್ಲಿ ಒಂದು ಕೂಡ ತುಲಾರಾಶಿಯವರಿಗೆ ಒಳ್ಳೆಯದಾಗಲಿ. ಹಾಗೆ vrischika rashi ಯವರಿಗೆ ನೋಡಿ, vrischika rashi ಯವರಿಗೆ ಸ್ವಲ್ಪ ಅಷ್ಟು ಉತ್ತಮದ ದಿನವಲ್ಲ. ಕೆಲವೊಂದು ವಿಚಾರಗಳು ಇದ್ದಕ್ಕಿದ್ದಾಗ ಶುಭತ್ವ ತರ್ತದೆ, ಆಪತ್ತು ತರ್ತದೆ. ಮಕ್ಕಳ ಆರೋಗ್ಯದಲ್ಲಿ ವ್ಯತ್ಯಾಸಗಳು ತರಬಹುದು. ಅಥವಾ ಇದ್ದಕ್ಕಿದ್ದಾಗ 12 ಮನಿ ಯಾವುದಾದ್ರೂ ಒಂದು ರೂಪದಲ್ಲಿ ನಿಮಗೆ ಹಣದ ಸಂಚಯ ಸಿಗ್ತಕ್ಕಂಥದ್ದು ಕೂಡ ನಾವು ನೋಡೋದು. ಒಂದು ಚಿಂತನೆ ಇರ್ತಕ್ಕಂಥದ್ದು, ಒಂದು ಶುಭತ್ವ ಇರ್ತಕ್ಕಂಥದ್ದು ಇರುತ್ತೆ. ವಿದ್ಯಾರ್ಥಿಗಳಿಗೆ ಅಷ್ಟು ಶುಭದ ದಿನ ಅಲ್ಲ. ವ್ಯಾಪಾರಸ್ಥರಿಗೆ ಫ್ಲಕ್ಚುಯೇಟಿಂಗ್ ನಾನು ಹೇಳಿದ್ದೇನೆ. ಇದಕ್ಕೋಸ್ಕರ ರಾಯರ ನಾಮಸ್ಮರಣೆ, ಚಂದನದ ಅಭಿಷೇಕವನ್ನು ಶಿವನಿಗೆ ಮಾಡಿಸ್ತಕ್ಕಂಥದ್ದು ಬಹಳ ಮುಖ್ಯ. ಹಾಗೆಯೇ ಧನುರಾಶಿಯವರಿಗೆ ರಾಶಿ ಅಧಿಪತಿ ಕೇಂದ್ರ ಸ್ಥಾನದಲ್ಲಿ ಖಂಡಿತ ವ್ಯಾಪಾರ ವಹಿವಾಟುಗಳು, ಸಂಗಾತಿಯ ವಿಚಾರದಲ್ಲಿ ಏಳಿಗೆ ಕಾಣ್ತಕ್ಕಂಥ ದಿನ. ತಾವು ಹೊಸ ಆಲೋಚನೆಗಳನ್ನು ನೆಡ್ತಕ್ಕಂಥ ದಿನ. ಕಮಿಷನ್ ಆಧಾರಿತ ವ್ಯಕ್ತಿಗಳಲ್ಲಿ ಶುಭತ್ವ ಇರ್ತಕ್ಕಂಥ ದಿನ. ವ್ಯಾಪಾರದಲ್ಲಿ ವೃದ್ಧಿ ಇರತಕ್ಕಂಥ ದಿನ. ಸಂಗಾತಿಯೊಟ್ಟಿಗೆ ಉತ್ತಮ ಬಾಂಧವ್ಯತೆಯನ್ನು ಕಾಣ್ತಕ್ಕಂಥ ದಿನ. ಒಟ್ಟಾರೆಯಾಗಿ ಧನುರಾಶಿ ವಿದ್ಯಾರ್ಥಿಗಳು ಕೂಡ ಶುಭತ್ವ ಇರ್ತದೆ. ಸ್ನೇಹಿತರೊಟ್ಟಿಗೆ ಉತ್ತಮ ಬಾಂಧವ್ಯತೆ ಇರತಕ್ಕಂಥದ್ದು, ರಾಜಕೀಯ ಮನೋಭಾವತೆ ಇರತಕ್ಕಂಥ ದಿನ ಕೂಡ. makara rashi ಯವರ ಈ ದಿನದ ಫಲಾಫಲ. makara rashi ಯವರಿಗೆ ಕೆಲಸದಲ್ಲಿ ಉತ್ಕೃಷ್ಟವಾಗಿರ್ತಕ್ಕಂಥ ಫಲ, ತಮ್ಮ ಪ್ರಯತ್ನದ ಮೇರೆಗೆ ಲಾಭ ಇರ್ತಕ್ಕಂಥದ್ದಿದೆ. ಯಾರು ಮಕರ ರಾಶಿಯಲ್ಲಿದ್ದೀರೋ ಸ್ವಲ್ಪ ಮಟ್ಟಿಗೆ ಆರೋಗ್ಯದ ಬಗ್ಗೆ ಕಾಳಜಿ, ದೈವಿಕ ಮನೋಭಾವ ಇಟ್ಕೊಳ್ತಕ್ಕಂಥದ್ದು ಒಳ್ಳೆಯದು. ದೇವಸ್ಥಾನಗಳನ್ನು ಭೇಟಿ ಮಾಡಬೇಕಾದಂಥ ಸಂದರ್ಭದಲ್ಲಿ ಹಳದಿ ಮಿಶ್ರಿತವಾಗಿರ್ತಕ್ಕಂಥ ಪದಾರ್ಥಗಳು, ಹಳದಿ ಸ್ವೀಟ್ಸನ್ನು ಹಂಚತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಅಥವಾ ಲಡ್ಡು, ಮೈಸೂರು ಪಾಕು ಈ ಥರದ್ದು ಹಂಚಿತಕ್ಕಂಥದ್ದು ಭಾಳ ಮುಖ್ಯ, ನಷ್ಟವನ್ನು ಕಡಿಮೆ ಮಾಡುತ್ತೆ. ವಿದ್ಯಾರ್ಥಿಗಳಿಗೆ ಸ್ವಲ್ಪ ಹಿನ್ನಡೆ ಇರ್ತಕ್ಕಂಥ ದಿನ, ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಸ್ವಲ್ಪ ಗೆಲ್ತಕ್ಕಂಥ ದಿನ ಕೂಡ ಆಗುತ್ತೆ. ಕುಂಭರಾಶಿಯವರಿಗೆ ಅಫ್ಕೋರ್ಸ್ ಈ ದಿನ ಕೂಡ ಶುಭತ್ವ. ಮಕ್ಕಳ ವಿಚಾರದಲ್ಲಿ, ಪ್ರೀತಿಯ ವಿಚಾರದಲ್ಲಿ, ಟ್ರೇಡಿಂಗ್ ವಿಚಾರದಲ್ಲಿ, ಬುದ್ಧಿಶಕ್ತಿಯನ್ನು ಓಡಿಸ್ತಕ್ಕಂಥ ವಿಚಾರದಲ್ಲಿ ಎಲ್ಲವ ಲಾಭವನ್ನು ತರ್ತಕ್ಕಂಥದ್ದು ಕುಂಭರಾಶಿಯವ್ರಿಗಿದೆ. ಬೆಳಗ್ಗೆ ಕುಂಭರಾಶಿಯವರಿಗೆ ಈ ದಿನ ಆಸೆ ಆಕಾಂಕ್ಷೆಗಳನ್ನು ಈಡೇರ್ತಕ್ಕಂಥ ಕಾಲ. ಮಕ್ಕಳ ಆರೋಗ್ಯದಲ್ಲಿ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯತೆ, ಡಿಸೈರ್ ಫುಲ್ಫಿಲ್ ಆಗ್ತದೆ, ಇಷ್ಟಂತೂ ಸತ್ಯ. ಕೊನೆಯದಾಗಿ meena rashi. ಮೀನರಾಶಿಯವ್ರಿಗೂ ಸಹಿತ ಅಧಿಕಾರ, ಕಲಿಕೆ, ಮನೆ ಈ ಒಂದು ಎಲ್ಲ ವಿಚಾರದಲ್ಲೂ ಶುಭತ್ವ ಇರ್ತಕ್ಕಂಥದ್ದಿದೆ. ಮನಸ್ಥಿತಿ ಸುಸ್ಥಿರ, ಮೃಷ್ಟಾನ್ನ ಭೋಜನ ಸವಿತಕ್ಕಂಥ ದಿನ, ಜೊತೆಗೆ ಉನ್ನತ ಸ್ಥಾನದಲ್ಲಿ ಒಂದು ಹೆಸರು ಕೀರ್ತಿ ಪ್ರತಿಷ್ಠೆಯನ್ನು ಗಳಿಸ್ತಕ್ಕಂಥ ದಿನ. ನಿಮಗೂ ಸಹ ಶುಭತ್ವ ಇರ್ತಕ್ಕಂಥದ್ದು. ದುರ್ಗಾ ಮಂತ್ರಗಳನ್ನು ಹೇಳ್ತಕ್ಕಂಥ ಕೆಲಸವನ್ನು ಮಾಡಿ ಶುಭತ್ವ ಆಗುತ್ತೆ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು. ಸ್ನೇಹಿತರೆ, ಭಾಳ ಮುಖ್ಯವಾಗಿ ನೋಡಿ, ರೆಟಾರ್ಡ್ ತುಂಬ ಕೆಟ್ಟ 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 ಆಲೋಚನೆಗಿನ್ನ ಸುಮ್ಮನೆ ಒಬ್ಬಂಟಿಯಾಗಿ ಕೂತ್ಕೊಳ್ತಾನೆ, ಯಾರೊಟ್ಟಿಗೂ ಬೆರೆಯೋದು ಕಷ್ಟ, ಒಂದು ರೀತಿಯಾಗಿ ಅಬ್ನಾರ್ಮಲ್ ಆಗಿರತಕ್ಕಂಥ ವ್ಯಕ್ತಿತ್ವ. ಇದಕ್ಕೆಲ್ಲ ಏನು ಮಾಡಬೇಕು ಗುರುಗಳೇ? ಭಾಳ ಸರಳವಾಗಿರ್ತಕ್ಕಂಥ ವಿಧಾನ ನೋಡಿ. ನಿಮಗೆ ಈ ಬೇವಿನ ಮರದಲ್ಲಿ ನಾವು ರೂಟ್ಸ್, ಪ್ರಾಪ್ ರೂಟ್ಸ್ ಅಂದರೆ ಅನ್ಯ ಗಿಡಗಳು ಬೆಳೀತವೆ, ಇಷ್ಟಿಷ್ಟುದ್ದ ಮಾನೋಕಾಟ್ ಲೀಫ್ ಥರ ಸಿಗುತ್ತೆ, ನೀವು ಅಬ್ಸರ್ವ್ ಮಾಡ್ಬೋದು. ಅದನ್ನು ನಾವು ಹಾಡು ಭಾಷೆಯಲ್ಲಿ ಹೇಳಬೇಕು ಅಂದರೆ ಬಂದ್ರಿಕೆ ಅಂತ ಕರಿತೀವಿ. ಅದು ಗಿಡಗಳಲ್ಲಿ ಬರಲಿರುತ್ತೆ, ನೀವು ನೋಡ್ಬೋದು. ಆ ಒಂದು ಟೊಂಗೆಗಳಲ್ಲೆಲ್ಲ ಗಂಟು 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 ಗಂಟಾಗಿದ್ದು ಅದು ಬೆಳೆದಿರತಕ್ಕಂಥದ್ದು ಇರುತ್ತೆ. ಆ ಎಲೆಯನ್ನು ಕಲೆಕ್ಟ್ ಮಾಡ್ಕೊಳ್ಳಿ, ಒಣಗಿಸಿ, ಸಾಸಿವೆ ಎಣ್ಣೆಯನ್ನು ಲೇಪನದಲ್ಲಿ ಅದನ್ನು ಸುಡಿ. ಇದಕ್ಕೆ ಭಾಳ ಮುಖ್ಯವಾಗಿ ಸ್ವಲ್ಪ ಮಟ್ಟಿಗೆ ನಶ್ಯವನ್ನು ಆಡ್ ಮಾಡಿಕೊಂಡು ಮೂಗಿಗೆ ಏರಿಸ್ಕೋಬೇಕು. ಭಾಳ ಕೇರ್ಫುಲ್ಲಾಗಿ ಏರಿಸ್ಕೋಬೇಕು, ಯಾಕೆಂದರೆ ನಶ್ಯ ಸ್ವಲ್ಪ ಕೆಲವರಿಗೆ ಸಮಸ್ಯೆಯನ್ನು ಮಾಡ್ತಕ್ಕಂಥದ್ದು ಇರ್ತದೆ. ಇದನ್ನು ನಿಯಮಿತವಾಗಿ ಮಾಡ್ಕೊಂಡು ಬಂದರೆ ಅವರ ಮೈಂಡ್ ಆ್ಯಕ್ಟಿವೇಟ್ ಆಗ್ತದೆ, ಸ್ವಲ್ಪ ಪೊಟೆನ್ಷಿಯಾಲಿಟಿ ಸಿಗ್ತಕ್ಕಂಥದ್ದು ಇರ್ತದೆ, ಆ ರಿಮೋಟ್ನೆಸ್ ದೂರ ಆಗ್ತದೆ, ಈ ಅಬ್ನಾರ್ಮಲ್ ಡೆವಲಪ್ಮೆಂಟ್ ಸುಸ್ಥಿರವಾಗ್ತಕ್ಕಂಥದ್ದು ಇರುತ್ತೆ. ಖಂಡಿತವಾಗಿ ಸರಳವಾಗಿ ತಿಳಿಸಿದ್ದೇನೆ, ಮಾಡಿ ಶುಭ ಆಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.